ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದ ಪರಿಷತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ ಆವರಣ, ಎನ್ಆರ್ ವೃತ್ತ, ಬೆಂಗಳೂರು. ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ನಿರ್ದಿಷ್ಟ ಅವಧಿ ಪ್ರತಿಭಟನೆ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ. ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಯ ಅಧಿಕಾರಿ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಸರ್ಕಾರಕ್ಕೆ ಈಗಾಗಲೇ ಹಲವಾರು ಬಾರಿ ಮನವಿ ಪತ್ರಗಳನ್ನು ಸಲ್ಲಿಸಿದ್ರೂ ಸಹ ಸಕಾರಾತ್ಮಕವಾಗಿ ಸ್ಪಂದಿಸದ ಕಾರಣ ರಾಜ್ಯ ಪರಿಷತ್ ವತಿಯಿಂದ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಎಲ್ಲಾ ಮಹಾನಗರ ಪಾಲಿಕೆಯ ಅಧಿಕಾರಿ ನೌಕರರು ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸುವ ಮೂಲಕ ಸಾಮೂಹಿಕ ರಜೆ ಹಾಕಿ ಅನಿರ್ದಿಷ್ಟ ಅವಧಿ ಪ್ರತಿಭಟನೆಯನ್ನ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ.
ಕರೆದಂಥ ಸಂದರ್ಭದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಒಳಗೊಂಡಂತೆ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಗಳ ಅಧಿಕಾರಿ ನೌಕರ ವರ್ಗದವರು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ನಾನು ಮೊದಲಿಗೆ ನಮ್ಮ ಪರಿಷತ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ವಿವಿಧ ವೃಂದದ ಅಧಿಕಾರಿ ಮತ್ತು ನೌಕರರು ಏನು ಇಲ್ಲಿ ಬಂದಿಲ್ಲ, ಅವರೆಲ್ಲರೂ ಕೂಡ ಅವರವರ ಕೇಂದ್ರ ಸ್ಥಾನದಲ್ಲಿ ಮಹಾನಗರ ಪಾಲಿಕೆಯ ಕೇಂದ್ರ ಕಚೇರಿಯ ಮುಂಭಾಗದಲ್ಲಿ ಅವರುಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ದಾರೆ. ನಿಮ್ಮೆಲ್ಲರನ್ನ ಈ ಒಂದು ಸುದಿನ ಅಂತ ನೀವಾದರೂ ಭಾವಿಸಬೇಕು. ಇಲ್ಲಿ ಎಲ್ಲರನ್ನ ಒಗ್ಗೂಡಿಸಿ ಎಲ್ಲವನ್ನ ಒಂದು ವ್ಯವಸ್ಥಿತ ರೀತಿ
ಈ ಹೋರಾಟದ ಸನ್ನಿವೇಶ ಬರಬಾರ್ದು, ಈ ಹಂತಕ್ಕೆ ನಾವು ತಲುಪಬಾರ್ದು ಅಂತಕ್ಕಂಥದ್ದು ಈ ಪ್ರಯತ್ನ ಸುಮಾರು ಹತ್ತು ತಿಂಗಳಿಂದ ಪಾಪ ನಮ್ಮ ಅಮೃತರಾಜನ್ ತಂಡದವರೆಲ್ಲ ಪ್ರಯತ್ನಿಸಿದ್ರು. ನಾವು ಕೂಡ ಅವರಿಗೆ ಬೆಂಬಲವಾಗಿ ನಿಂತಿದ್ವಿ. ಈ ಹಂತಕ್ಕೆ ಬರಬಾರ್ದು, ಒಂದಿನ ಅನಧಿಕೃತವಾಗಿ ರಜೆ ಹಾಕೊಂಡು ಈ ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರು, ಎಂಪ್ಲಾಯೀಸ್, ಅಧಿಕಾರಿಗಳು ಇಲ್ಲಿಗೆ ಬಂದು, ನಮ್ಮ ಮಹಿಳಾ ಮಣಿಯರು ಪ್ರತಿಯೊಬ್ಬರು ಇಲ್ಲಿ ಬಂದು ಈ ಹೋರಾಟದ ಅವಶ್ಯಕತೆ ಬೀಳಬಾರ್ದು. ಅದರಂತೆ ನಾವು ಬಹಳ ಚಾಣಾಕ್ಷತೆಯಿಂದ ನಾವು ಸಮಾಲೋಚನೆ ಮೂಲಕ, ಸಂಧಾನದ ಮೂಲಕ ಬಗೆಹರಿಸೋಣ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಿದ್ವಿ ಸ್ನೇಹಿತರೆ. ಬಟ್ ವಿಪರ್ಯಾಸ ಏನಂದ್ರೆ, ಈ ಪ್ರಸ್ತುತ ಪಂಚೇಂದ್ರಿಯಗಳನ್ನು ಕಳ್ಕೊಂಡಿರೋಂಥ ಸರ್ಕಾರ ಅವರಿಗೆ ಕಣ್ಣಿಗೂ ಏನು ಕಾಣ್ತಾ ಇಲ್ಲ, ಕಿವಿಗೂ ಏನು ಕೇಳಿಸ್ತಾ ಇಲ್ಲ.
ಒಂದು ಸ್ಥಳೀಯ ಸಂಸ್ಥೆಯ ನೌಕರರಿಗೆ ಇದು ಅನ್ವಯವಾಗುವುದಿಲ್ಲ.
ಎಂಬ ಒಂದು ಪದವನ್ನು ಸೇರಿಸಲಾಗಿ ನಾವು ಇಂತಹ ಒಂದು ಆರೋಗ್ಯ ಕಾಪಾಡಿಕೊಳ್ಳೋಕೆ ಇರತಕ್ಕಂತಹ
ಸಾವಿರ ಹುದ್ದೆಗಳು ಬೇಕು ಅಂತ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ಮಂಜೂರಾದ ಹುದ್ದೆಗಳು ಇದೆ ನಿಮಗೆ. ಬಟ್ ಇವತ್ತಿನ ದಿನಕ್ಕೆ ಆರು ಸಾವಿರ ಹುದ್ದೆಗಳು ಖಾಲಿ ಇದೆ. ಸುಮಾರು ಆರು ಸಾವಿರ ಹುದ್ದೆಗಳು ಖಾಲಿ ಇಟ್ಕೊಂಡು ಬರೀ ಮೂರು ಸಾವಿರ ಜನದಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ತುಂಬಾ ಗ್ರೇಟ್ ನೀವೆಲ್ಲ.
ಬರಲಿ, ಏನೇ ಬರಲಿ, ಹೋರಾಟ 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 ಹೋರಾಟ.
ಅಧ್ಯಕ್ಷರ ಅನುಮತಿ ಮೇರೆಗೆ ಅಧ್ಯಕ್ಷರ ಅನುಮತಿ ಮೇರೆಗೆ ನನ್ನ ಏನು ಈಗ ಮಾತನಾಡ್ತಾ ಇದ್ದನ್ನು ಮುಂದುವರಿಸ್ತೇನೆ, ದಯಮಾಡಿ ಕೇಳಿ. ನೋಡಿ, ರಾಜ್ಯ ಸರ್ಕಾರಿ ನೌಕರರಿಗೆ ಆದರೆ ದುರಂತದ ಸಂಗತಿ ಅಂದರೆ ನಮ್ಮ ಮಹಾನಗರ ಪಾಲಿಕೆಗಳಲ್ಲಿ group A, B, C, D ಅಧಿಕಾರಿ ನೌಕರರಿಗೆ ಕೇವಲ ಹತ್ತು ರೂಪಾಯಿ ಮಾತ್ರ ಕಟಾಯಿಸ್ತಾರೆ, ಸತ್ರೆ ಹತ್ತು ಸಾವಿರ ಮಾತ್ರ ಕೊಡ್ತಾ ಇದ್ದಾರೆ.
ಅದನ್ನ ಮುಂದಿನ ದಿನಗಳಲ್ಲಿ ಎರಡೆರಡು ಗಂಟೆಗಳ ಕಾಲ ಹೆಚ್ಚಾಗಿ ಕೆಲಸ ಮಾಡಿ ನಾವು ಒಳ್ಳೆ ಮೂಲಭೂತ ಸೌಕರ್ಯ ನಾಗರಿಕ
ನಾವು ಪರಿಶೀಲನೆ ಖಂಡಿತ ಮಾಡ್ತೇವೆ. ಅದರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ನಾವು ಬೇರೆ ಕೆಲಸ ತೊಂದರೆ ಆಗ್ತಾ ಇದೆ, ಅದಕ್ಕೆ ನಾವು ಏನು ನಿಮ್ಮ ಮನವಿ ಏನಿದೆ ಅದನ್ನ ಖಂಡಿತ ಸಹಾನುಭೂತಿಯಿಂದ ನಾವು ಪರಿಶೀಲನೆ ಮಾಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಮತ್ತೆ ಮುಂದೂ ಸಹ ನಾವು ಚರ್ಚೆ ಮಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಹೋರಾಟ ಮಾಡೋದು ಅವಶ್ಯಕತೆ ಇಲ್ಲ. ಏನಾದರೂ ಸಮಸ್ಯೆ ಕಂಡುಬಿಟ್ರೆ ನೀವು ನಮ್ಮ ಜೊತೆ ಚರ್ಚೆ ಮಾಡಿಬಿಟ್ಟು ಅದು ಖಂಡಿತ ಅದರ ಬಗ್ಗೆ ಒಂದು ನಾವು ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹ ಮುಂದುವರಿಸ್ಬೋದು. ಧನ್ಯವಾದಗಳು.
ಆತ್ಮೀಯ ಅಧಿಕಾರಿ ನೌಕರೇ, ಕರ್ನಾಟಕ ರಾಜ್ಯದ ಮಹಾನಗರ ಪಾಲಿಕೆ ಪದಾಧಿಕಾರಿಗಳೇ, ಅಸಮಾಧಾನ ಪಡಬೇಡಿ. ದಯವಿಟ್ಟು ನಮಗೆ ಹೋರಾಟ ಹೆಂಗ್ ಮಾಡಬೇಕು, ನ್ಯಾಯ ಹೆಂಗ್ ಒದಗಿಸ್ಕೊಡ್ಬೇಕು ಅಂತ ನನಗೆ ಇಪ್ಪತ್ತೈದು ವರ್ಷಗಳ ಅನುಭವ ಇದೆ. ನಾನೊಂದು ಈ ಸಂದರ್ಭದಲ್ಲಿ ನಿಮಗೆ ಒಂದು ಆದೇಶ ಮಾಡ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಕರ್ನಾಟಕ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಗಳು ನಾಳೆಯಿಂದ ಬಂದ್ ಮಾಡಿ, ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಸರಿಬೇಡಿ. ನಮಗೆ ಏನು ಅನ್ಯಾಯ ಆಗಿದೆ, ಹತ್ತು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ, ಮುಖ್ಯ ಆಯುಕ್ತ ಕಚೇರಿಗಳಲ್ಲಿ ಯಥಾಸ್ಥಿತಿ ಹೋರಾಟನ ಪ್ರಾರಂಭ ಮಾಡಿ ನಮಗೆ ನ್ಯಾಯ ಸಿಕ್ಕುವವರೆಗೂ ನಾವು ಹೋರಾಟ ಮಾಡೋಣ. ನಾಳೆಯಿಂದ ಸಹ ನಾವೆಲ್ಲ ಮಹಾನಗರ ಪಾಲಿಕೆಗೆ ಬಿಬಿಎಂಪಿ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘ ಬಂದು ನಿಮ್ಮ ನಿಮ್ಮ ಮಹಾನಗರ ಪಾಲಿಕೆಯಲ್ಲಿ ಬೆಂಬಲ ಸೂಚಿಸ್ತೇವೆ.
ಹಾಗಾಗಿ ಮಂಗಳೂರು ಮಾತ್ರ ಕರಾವಳಿ ವಿಭಾಗದಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಕಾರಣ ಏನಂದ್ರೆ ಮಳೆ ಸಿಕ್ಕಾಪಟ್ಟೆ ಆಗ್ತಾ ಇರೋದ್ರಿಂದ, ಪ್ರಕೃತಿ ವಿಕೋಪಕ್ಕೆ ಸಿಲುಕಿ ಸಾಕಷ್ಟು ಜನಕ್ಕೆ ತೊಂದರೆ ಆಗ್ತಾ ಇರೋದ್ರಿಂದ ಕರಾವಳಿ ಭಾಗಕ್ಕೆ ವಿನಾಯಿತಿ ನೀಡಿ ಉಳಿದ ಒಂಬತ್ತು ಮಹಾನಗರ ಪಾಲಿಕೆ ಸಹ ನಾಳೆಯಿಂದ ನೀವು ಬಂದ್ ಮಾಡಬೇಕು. ನಿಮ್ಮ ಒಂದಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ನಿಮ್ಮ ಬೆಂಬಲವಾಗಿರ್ತದೆ. ಇದ್ರ ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಸಚಿವಾಲಯ ನೌಕರರ ಸಂಘ ಮತ್ತು ಎಲ್ಲಾ ಪೌರ ಕಾರ್ಮಿಕರ ಸಂಘಟನೆಗಳು ಸಹ ಬೆಂಬಲವಾಗಿರ್ತೀವಿ. ಯಾವುದೇ ಕಾರಣಕ್ಕೂ ನೀವು ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಹೋಗೋದು.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.